ಜೊತೆಗೆ ಸೈನಿಕ ಬಗ್ಗೆ ಮಾತಾಡದಿದ್ರೆ ಅಪೂರ್ಣ. ಹೇಗೆ ಸರ್ CP Yogeshwar ಅವರು ಆಮೇಲೆ ನಿಮ್ಮ ಕಾಂಟ್ಯಾಕ್ಟ್ ಹೇಗೆ ಬೆಳೀತು, ಸೈನಿಕ ಹೇಗೆ ಶುರುವಾಯಿತು? ಆಮೇಲೆ ಅವರು ಒಂದು ಸಿನಿಮಾ ಆಲ್ರೆಡಿ ಮಾಡಿದರು, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಅಂತ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಬಳಿಕ ಈಗ ಎಲ್ಲರಿಗೂ ಗೊತ್ತಿರೋದೆ ರಾಜಕಾರಣಿ ಎಲ್ಲ ಆಯಿತು.
ಸರ್, ಇದು ಜರ್ನಿ ಹೇಳೋದಾದರೆ ನಂದು ಸಂಭ್ರಮ ಫಿಲಿಮ್ ಆಗಿತ್ತು.
ಹೇಗೆ ಅದು?
ಆಗ ನಾನು ಹನುಮಂತ ನಗರದಲ್ಲಿದ್ದೆ, ಬ್ಯಾಂಕ್ ಕಾಲೋನಿ ಅಂತ. ಅಲ್ಲಿ ಟೆನ್ನಿಸ್ ಕೃಷ್ಣನ ಮನೆ ಇತ್ತು. ತುಂಬ ಸಣ್ಣ ಮನೆಯಲ್ಲಿದ್ದೆ ಅಂತ ಕಾಣುತ್ತೆ, ಇದ್ದೆ ಕಾಣುತ್ತೆ ಅಲ್ಲ, ಇದ್ದಿದ್ದು ಒಂದು ಸಣ್ಣ ಮನೆ. I think ಒಂದು 6,000 7,000 ರುಪೀಸ್ ಮನೆ ಬಾಡಿಗೆ ಆಗ ನನಗೆ ಅಷ್ಟೇ ಅದರಲ್ಲಿ. ಅಷ್ಟರೊಳಗೆ ಸಂಭ್ರಮ ಆಗಿ ನಾನು ಒಂದು ಸಣ್ಣ ಲೀಸ್ ಮನೆ ಹಾಕ್ಸ್ಕೊಂಡಿದ್ದೆ ಆಗ, ಒಂದು 60,000 ರೂಪಾಯಿ ಮನೆ ಲೀಸು ಅವಾಗ ಸಂಭ್ರಮ ಆದಮೇಲೆ ನನಗೆ ಕಂಫರ್ಟೇಬಲ್ ಇತ್ತು. ಆ ಸಂಭ್ರಮ ಒಳ್ಳೆಯ ಹೆಸರು ತಂದುಕೊಟ್ಟಿತ್ತು ನನಗೆ. ನೆಕ್ಸ್ಟು ವಿಷ್ಣುವರ್ಧನ್ ಅವ್ರ ಫಿಲಿಮ್ ಅಂತ ಇತ್ತು ನನಗೆ, ದೀಪಾವಳಿ ಚರ್ಚೆ, ದೀಪಾವಳಿ ಅಂತ ಇರಲಿಲ್ಲ ಒಟ್ಟಿನಲ್ಲಿ. ನಾನು ಕತೆ ಬರ್ಕೊಂಡಿದ್ದು ಬೇರೆ, ಗಗನ ಕುಸುಮ ಅಂತ. ಮೈಸೂರಿನಲ್ಲಿ ನಾನು KRSನಲ್ಲಿ ಓದ್ತಿದ್ದು. ಅಲ್ಲೊಂದು ಟ್ರೂ ಈವೆಂಟ್ ನಡೀತು, ಇನ್ಸಿಡೆಂಟು. ಒಬ್ಬ ಲೆಕ್ಚರರು ಒಬ್ಬ ಸ್ಟೂಡೆಂಟ್ ನಡುವೆ ಲವ್, ಆವತ್ತಿನ ಕಾಲಕ್ಕೆ ಮಡಿಕೇರಿ ಒಬ್ಬ ಲೆಕ್ಚರರು, ಅಲ್ಲಿ KRSನೊಂದು. ಆ ಘಟನೆ ಇಟ್ಕೊಂಡು ನಾನೊಂದು ಕತೆ ಬರ್ಕೊಂಡಿದ್ದೆ ನಮ್ಮ ಸ್ಟೈಲ್ನಲ್ಲಿ, ಸಂಭ್ರಮ ಸ್ಟೈಲ್ನಲ್ಲಿ, ಒಂದು ಗಗನ ಕುಸುಮ ಅಂತ ಬೌಂಡೆಡ್ ಸ್ಕ್ರಿಪ್ಟ್, ಅದು ಈಗಲೂ ಇದೆ ನನ್ನ ಹತ್ರ. ಅದು ಮಾಡಬೇಕು ಅಂತ ಇದ್ದಿದ್ದದು. ಅದಕ್ಕೂ 2 ಹೀರೋಸ್. ಓಕೆ, ಅದೆಲ್ಲೋ ಒಂದು ಕಡೆ ಅದು ಬೇಡ ಅಂತ ಆಯ್ತು. ಸುಮಾರು ದಿನ ಆದಮೇಲೆ, ಸುಮಾರು ದಿನ ಜರ್ನಿ ಆದಮೇಲೆ, ಅದಾದಮೇಲೆ ಇನ್ಯಾವುದೋ ಇನ್ನೊಂದು ಕತೆ ಬಂತು, ಅದು ಬೇಡ ಆಯಿತು. ಸೊ ಹಂಗಾಗಿ ಈ ಜರ್ನಿಯಲ್ಲಿದ್ದೆ ನಾನು. ಅಂದರೆ ವಿಷ್ಣುವರ್ಧನ್ ಅವರ ಸಿನಿಮಾ ನನಗೆ, ಅಂದರೆ ವಿಷ್ಣುವರ್ಧನ್ ಅವರು ರಮೇಶ್ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದು ಒಂಥರ ಪ್ರೌಡ್ ಇತ್ತು ನನಗೆ. ಖಂಡಿತವಲ್ಲ, ನನಗೆ ಯಾವತ್ತಿದ್ದು ಪ್ರೌಡ್, ಯಾಕೆಂದರೆ ಅಂಥ ಇಬ್ಬರು ಹೀರೋ ಸೆಕೆಂಡ್ ಫಿಲ್ಮ್ ಸಿಗೋದು ಯಾವ ನಿರ್ದೇಶಕನಿಗೂ ಆ ಅದೃಷ್ಟ ಸಿಗೋದಿಲ್ಲ. ಸಿಕ್ತು, ಬಟ್ ಅದು ನನ್ನ ಕೈ ದಕ್ಕನಿಲ್ಲ, ಅದೇನೋ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಒಂದು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಫಿಲ್ಮ್ ರಿಲೀಸ್ ಆಗುತ್ತೆ. ಓಕೆ, ಆ ಟೈಮಲ್ಲಿ ಕರೀತಾರೆ ಒಬ್ಬರು ಹರ್ಸೇಗೌಡ ಅಂತ, ಅವರ ಸಹಪಾಠಿ ಆಗಿರ್ತಾರೆ ಅವರು. ಮೊದಲು ವ್ಯಾಪಾರ ಶುರು ಮಾಡಿರ್ತಾರಲ್ಲ ಬ್ಯಾಂಕ್, ಅಲ್ಲಿಯ ಅವರ ಸ್ನೇಹಿತರು ಅಂತ ಕಾಣುತ್ತೆ, ಅವರು ಹಿತೈಷಿ ಅಂತ ಕಾಣುತ್ತೆ ಅವರು. ಈ ಥರ ಯೋಗೀಶ್ವರ್ದು ಫಿಲಿಮ್ ಇದೆ, ನೀವು ಬರಬೇಕು, ನಮ್ಮ ಹೀರೋ ನೋಡ್ಬಿಟ್ಟು ಫಿಲಿಮ್ ನೋಡ್ಬಿಟ್ಟು ನೀವು ರಿಪೋರ್ಟ್ ಹೇಳಬೇಕು ಅಂತ ಹೇಳಿದ್ರು. ಸಂಪಿಗೆ ಥಿಯೇಟ್ರಲ್ಲಿ ಪ್ರೊಜೆಕ್ಷನ್ ಆ ಫಿಲಿಮು. ಆ ಫಿಲಿಮ್ ನೋಡಿದೆ, ಫಿಲಿಮ್ ನೋಡಿ ಹೊರಗಡೆ ಬಂದ್ವಿ. ಅವಾಗಿನ ಈಗ ಒಂದು ಫಿಲಿಮ್ ಎರಡು ಫಿಲಿಮ್ ಇಟ್ಟಾದಾಗ ಒಂದು ಸಣ್ಣ ಜೋಶ್ ಇರುತ್ತಲ್ಲ, ಆ ನಾವೇ ಈ ಆ ಮೆಚುರಿಟಿನೂ ಕೂಡ ಕಡಿಮೆ ಇತ್ತು, ಫಿಲಿಮ್ ಬಗ್ಗೆ ಗೊತ್ತಿತ್ತು, ಆ ವಯಸ್ಸು ಜೊತೆಗೆ ಮೆಚುರಿಟಿ ಕಡಿಮೆ ಇತ್ತು. ಫಿಲಿಮ್ ಬಂದು ನೋಡಿದಾಗ ಹೇಗಿದೆ ಅಂತ ಕೇಳಿದ್ರು. ನನಗೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಅವ್ರ ಹತ್ರ ಹೇಳಿದೆ, ಇಲ್ಲ ಕಂಟೆಂಟ್ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಮೌಲ್ಡ್ ಆಗಬೇಕಾಗಿತ್ತು ಅಂತ ಅವ್ರಿಗೆ ನೇರವಾಗಿ ಅವ್ರಿಗೆ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಬಂದೆ. ಆ ನಂತರ ನನ್ನ ಪಡೆಗೆ ನಾನು ನಂದು ಈ ಕಡೆ ಜರ್ನಿ ಶುರು ಆಗಿತ್ತು. ಈ ಕಡೆ ಕುಮಾರ್ ಗೋವಿಂದು, ಆ ಮಧ್ಯ ಚಿತ್ರ ಅಂತ ಫಿಲ್ಮ್ ಇದೆ, ಯಾವುದು ಜಯಶ್ರೀ ದೇವಿದು. ಈ ಸಂಭ್ರಮ ನಿರ್ಮಾಪಕ ಇದ್ರಲ್ಲ ಅವರು ನಾನು ಡೈರೆಕ್ಟ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದು ಅವ್ರೇನು ಹೇಳಿದ್ರು, ಜಯಶ್ರೀ ದೇವಿಗೆ ನಾನು ಫೈನಾನ್ಸ್ ಮಾಡಿದ್ದೀನಿ, ನೀವು ಆ ಫಿಲಿಮ್ ಡೈರೆಕ್ಟ್ ಮಾಡಿಕೊಡಿ ಅಂದರು ಅವರು ಚಿತ್ರನ. ಅವರು ಆ ಟೈಮಲ್ಲಿ ಇದು ನಡೀತಿದ್ದಾಗ ಮತ್ತೆ ಯಾವ್ದು ಫಿಲ್ಮ್ ರೀಮೇಕ್ ನಾನು ಹೇಳಿದೆ ಅವ್ರು ನಮ್ಮ ನಾರಾಯಣ್ಗೆ, ನಾನು ರೀಮೇಕ್ ಬೇಡ, ಈಗ ನನಗಷ್ಟು ಇದಿಲ್ಲ, ನಾನು ಬೇರೆ ಫಿಲ್ಮ್ ಮಾಡ್ತೀನಿ ಬಿಡಿ ಅಂತ. ಅಷ್ಟೊತ್ತಿಗೆ ಕುಮಾರ್ ಗೋವಿಂದ್ ಕರೆದು ನನಗೆ ಅವಕಾಶ ಕೊಟ್ಟರು. ಅದು ಅದೇ ಒಂದು ಸೆಕೆಂಡ್ ಹೇಳ್ದಂಗೆ ಅಂದರೆ ಸಂಗಾತಿ ಅಂತ ಹಿಂದಿಂದ ಒಂದು ದೊಡ್ಡ ಹಿಟ್ಟಾಗಿತ್ತು ಅವ್ರದ್ದು. ಅದೇ ಉಮಾಕಾಂತ್ ಡೈರೆಕ್ಟ್ ಮಾಡಿದ್ರು ನೋಡಿ, ರಮೇಶ್ ಅನುರಾಗ ಸಂಗಮನ ಏನೋ ಬಂದಿದೆ ಆ ಥರದ್ದು.
ಅನುರಾಗ, ಹೌದು ಹೌದು.
ಸೊ ಅಲ್ಲಿದ್ದಾಗ ಇದೆಲ್ಲ ಇದ್ದಿದ್ದರಿಂದ ನನಗೆ ಒಂದು ಸ್ವಲ್ಪ ಏನು ಯಾವ್ದು ಮಾಡೋದಪ್ಪ ಏನು, ಯಾಕಂದರೆ ವಿಷ್ಣುವರ್ಧನ್ ಅವ್ರ ಸಿನಿಮಾ ನನಗೆ ಡ್ರಾಪ್ ಆಗಿದೆ, ಈ ಸಿನಿಮಾ ನಾನು ಹಿಟ್ ಮಾಡಲಿಲ್ಲ ಅಂದರೆ ನನ್ನ ಇಂಡಸ್ಟ್ರಿಲಿ ತುಂಬ ಕಷ್ಟ ಆಗುತ್ತೆ ಅಂದಾಗ ಆ ಟೈಮ್ನಲ್ಲಿ ಇವರು ಯೋಗೇಶ್ವರು ಫಿಲ್ಮ್ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿರ್ತಾರೆ. ಅಲ್ಲಿ ನಮ್ಮ BA ಮಧು ಮೈಸೂರಿನವರು ಅವ್ರದ್ದು ರೈಟ್ರ್ ಅವರು ಇವರು ಎಲ್ಲ ಕುಳಿತಿರ್ತಾರೆ ಅವರು. ಆ ಕುಳಿತಿದ್ದಾಗ ಅಲ್ಲಿ ಒಂದಷ್ಟು ಹೆಸರುಗಳು ಬರ್ತವೆ ಅಂತ ಅವ್ರು ಹೇಳಿರೋ ಪ್ರಕಾರ ಡಿ ರಾಜೇಂದ್ರ ಬಾಬು ಅವರು, ಎಸ್ ನಾರಾಯಣ್ ಅವರು ಅಥವಾ ಮಹೇಂದರ್ ಅವರು, ಈ ಥರ ಒಂದು ಹೆಸರುಗಳು. ಅಲ್ಲಿ ನನ್ನ ಹೆಸರು ಬರುತ್ತೆ ಅವರಿಗೆ. ಈಗ ಬಂದಿರೋ ಡೈರೆಕ್ಟರ್ಗಳಲ್ಲಿ ಇವರು ಅಂತ ಇದನ್ನು ಇದು ಮಾಡೋದು BA ಮಧು ಅವರು. ಆಗ ಕರೆಸ್ಬಿಡ್ತಾರೆ. ಅಲ್ಲಿ ಕರೆಸ್ಬಿಟ್ಟು ರಾಜಾ ಹಿಂದೂಸ್ತಾನಿ ಅಂತ ಒಂದು ಫಿಲಿಮ್ನ ರೀಮೇಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ ಅವರು. ಓಕೆ, ಅಲ್ಲಿ ಚಂದ್ರು ಅಂತ ಅವರು ಅಣ್ಣಯ್ಯ ಸಿನಿಮಾದ ನಿರ್ಮಾಪಕರು. ಅದು ನನಗೇನಂದ್ರೆ ಇಲ್ಲಿ ಮತ್ತೆ ಬಂದರೆ ಅದೇ ರೀಮೇಕಪ್ಪ ಅಂತೇಳಿ ನಾನು ಹೇಳಿದೆ ಅವರಿಗೆ. ಸಾಕಷ್ಟು ಡಿಸ್ಕಷನ್ ಆಗುತ್ತೆ. ಬಟ್ ಯೋಗೇಶ್ವರ್ ಅವ್ರಿಗೆ ರೀಮೇಕ್ ಮಾಡೋದು ಇಷ್ಟ ಇಲ್ಲ ಅಂತಲ್ಲ, ಎರಡು ಫಿಲ್ಮ್ ಒಟ್ಟಿಗೆ ಮಾಡಬೇಕು ಅಂತ. ಈ ಸೈನಿಕರ ಬಗ್ಗೆ ಉತ್ತರ ಧ್ರುವ ದಕ್ಷಿಣ ಧ್ರುವಕ್ಕೂ ಆಗಿದೆ, ಆ ಬಂದಾಗ ಸೈನಿಕರ ಬಗ್ಗೆನೇ ಮಾಡಬೇಕು ಅಂತ ಆಸೆ ಇದೆ. ಒಂದು ಕಡೆ ರಾಜ ಹಿಂದೂಸ್ತಾನಿ, ಎರಡನ್ನೂ ಕಾಶ್ಮೀರ್ಗೆ ಹೋಗ್ತೀವಲ್ಲ, ಎರಡನ್ನೂ ಮುಗಿಸ್ಕೊಂಡ್ಬರೋಣ ಅಂತ. ಬಟ್ ಮುಖ್ಯವಾಗಿ ಅವ್ರಿಗಿದ್ದಿದ್ದು ಅಲ್ಲಿ ರಾಜ ಹಿಂದೂಸ್ತಾನಿ ರೀಮೇಕ್ ಮಾಡಬೇಕು, ಹಿಟ್ ಫಿಲಿಮು ಅಂತ. ಬಟ್ ಸಾಕಷ್ಟು ಚರ್ಚೆ ಆದಾಗ ನಾವು ನಮ್ಮ ಅಭಿಪ್ರಾಯ ಜೊತೆಗೆ ನಮ್ಮ BA ಮಧು ಅವರು ಇರ್ತಾರಲ್ಲ, ಅವರಿಬ್ಬರ ಅಭಿಪ್ರಾಯ ಬೇರೆ ಆಗಿರುತ್ತೆ. ಒಂದು ಸ್ಟ್ರೈಟ್ ಫಿಲಿಮ್ ಮಾಡೋಣ ಅಂತ ಹೇಳಿ ಆಗ ಹುಟ್ಕೊಂಡಿದ್ದೆ ಕತೆ ಸೈನಿಕ. ಯಾಕೆಂದರೆ ಆ ಸಂದರ್ಭದಲ್ಲಿ ಕಾರ್ಗಿಲ್ ವಾರ್ ಆಗಿರುತ್ತೆ, ಸಾಕಷ್ಟು ಘಟನೆಗಳು ಪ್ರತಿದಿನ ಅದೇ ಬರ್ನಿಂಗ್ ಇಶ್ಯೂ ಆಗಿರುತ್ತೆ. ಸೊ ಆಗ ಆ ಕತೆ ತಗೊಂಡು ಆ ಕತೆ ಒಂದು ಹೆಚ್ಚು ಕಮ್ಮಿ ಒಂದು 6 months ಕತೆ ಮಾಡ್ತೀವಿ. ತುಂಬ ಚೆನ್ನಾಗಿ ಕತೆ ಬರುತ್ತೆ, ಎಲ್ಲ ಒಟ್ಟಿಗೆ ಸೇರಿ BA ಮಧು ಅವರ ಒಂದು ಲೈನ್ ಅದು ಆ್ಯಕ್ಚುಲಿ. ಅದಾದಮೇಲೆ ಕಾಶ್ಮೀರ್ಗೆ ಹೋಗ್ತೀವಿ, ಲೊಕೇಶನ್ ನೋಡ್ತೀವಿ. ಮಧ್ಯೆ ಸ್ವಲ್ಪ ಬ್ರೇಕ್ ಆಗುತ್ತೆ ಅದು. ಒನ್ಸ್ ಅಗೇನ್ ಆ ಫಿಲಿಮ್ ನಮ್ಮ ಕೈ ತಪ್ಪು ಹೋಗುವಂಥ ಒಂದು ಸಂದರ್ಭ ಬರುತ್ತೆ. ಆಲ್ಮೋಸ್ಟ್ ತಪ್ಪು ಹೋಗುತ್ತೆ ಅದು. ಅಂದರೆ ಕೆಲವರು ಹಿತೈಷಿಗಳ ಜೊತೆಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಕೆಲವರು ಇರ್ತಾರಲ್ಲ, ಅವರಿಂದ ಅದು ಕೈ ತಪ್ಪುತ್ತೆ. ಮತ್ತೆ ನಾನು ಅದು ಬಿಟ್ಟು ಇನ್ನೊಂದು ಯಾವುದೋ ಪ್ರಾಜೆಕ್ಟ್ನಲ್ಲಿ ಸಂಪೂರ್ಣ ತೊಡಸ್ಕೊಂಡಿರ್ತೀನಿ. ನಮ್ಗೆ ಗೊತ್ತಿರುತ್ತೆ ಮೋಸ್ಟ್ಲಿ ನಮಗೆ ಈ ಥರ ದೊಡ್ಡ ಫಿಲ್ಮ್ ಮಾಡೋಕ್ಕಾಗೋದಿಲ್ಲ ಅಂತ. ಮತ್ತೆ ಎಗೈನ್ ಜನವರಿ 26 ಮುಹೂರ್ತ, ಜನವರಿ 1ನೇ ತಾರೀಕು ಮತ್ತೆ ಫೋನ್ ಬರುತ್ತೆ, ಈ ಥರ ಈ ತಿಂಗಳು ಶುರು ಮಾಡೋಣ ಅಂತ. ನಾನು ಒಂದು 6 ಮಂತ್ಸ್ ಬಿಟ್ಬಿಟ್ಟಿರ್ತೀನಿ, ಅದು ಮರ್ತೋಗಿರುತ್ತೆ. ಅಂದರೆ ಅವರು ಏನೇನೋ ಅವ್ರದ್ದು ಪೊಲಿಟಿಕಲ್ಲು ಅಥವಾ ಏನೇನೋ ಒಂದಿದ್ದು ಅಥವಾ ಏನೇನೋ ಸಣ್ಣ ಪುಟ್ಟ ಬದಲಾವಣೆಗಳೆಲ್ಲ ಆಗೋಕ್ಕೂ, ಬಟ್ ಅವ್ರು ಕೇಳಿರಲ್ಲ, ಯೋಗೇಶ್ವರ್ ಅವರು ಒಪ್ಪಿರಲ್ಲ. ಅಲ್ಲಿ ಒಂದು ಯಾವುದೇ ಒಬ್ಬ ನಿರ್ಮಾಪಕನಿಗೂ ಒಂದು ದೊಡ್ಡ ಸಿನಿಮಾ ಕೊಡಬೇಕಾದ್ರೆ ಭಯ ಇರುತ್ತೆ. ಯಾಕಂದರೆ ಸಂಭ್ರಮ ಅನ್ನೋ ಒಂದು ಸಿನಿಮಾ ಒಂದು ಸಣ್ಣ ಸಿನಿಮಾ, ಒಂದು 40 ಲಕ್ಷದ್ದು, ಇದು ಕೋಟಿ ಕೋಟಿಗಳು ಇನ್ವೆಸ್ಟ್ ಮಾಡೋ ಫಿಲ್ಮು. ಕತೆ ಮಾಡಿದಾಗ ನಾವಿದ್ವಿ, ಎಲ್ಲವೂ ನಾವಿದ್ವಿ.
ನೀವು ಆ ಟೈಮಲ್ಲೇ ಆಬ್ವಿಯಸ್ಲಿ ಆ ಥರ ಇತ್ತು ಅದ್ರ ಮೇಕಿಂಗು.
ಹ್ಞೂ ಹ್ಞೂ ಆ ಥರ ಇತ್ತು. ಅದು ಹಾಗೆ ಆ ಥರದ ಡೈರೆಕ್ಟರ್ ಹುಡ್ಕೋಣ ಅನ್ನೋದು ಒಂದು ಡಿಸ್ಕಷನ್ ಆಗಿರುತ್ತೆ ಅಲ್ಲಿ. ಬಟ್ ಇವರು ಪಟ್ಟು ಹಿಡಿತಾರೆ, ಯಾರು, ಯೋಗೇಶ್ವರ್ ಅವರು. ಹಾಗಾಗಿ ಇವತ್ತಿಗೂ ನಾವು ಅವ್ರಿಗೆ ವಿಶೇಷವಾದ ಸ್ಥಾನ ಅವ್ರಿಗೆ ನಮ್ಮ ಹೃದಯದಲ್ಲಿದೆ. ಅಂದರೆ ಇವ್ರ ಕೈಲೇ ಮಾಡಿಸ್ಬೇಕು ಅಂತ ಹೇಳಿ.